ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಹುಬ್ಳಿ ಬೆಟ್ಟದಪುರದಲ್ಲೇ ಇದ್ದೀವಿ. ಸೊ ನಮ್ಮ ನಾಗೇಶಣ್ಣ ಅವ್ರದ್ದು. ಸೊ ಆಲ್ಮೋಸ್ಟ್ ಆಲು ಇವತ್ತು ಕುತ್ಕೊಂಡು ಕಳೆಯನ್ನ ಕೀಳ್ತಿರಂಗಿದ್ದಾರೆ. ಇಬ್ಬರು ಫುಲ್ ಹೆವಿ ಡ್ಯೂಟಿ ಮಾಡ್ತಾವ್ರಿ ಇವತ್ತ. ಏನಂಟಿ ಸಮಾಚಾರ? ಹಾಂ, ಏನು ಇವತ್ತು ಕೀಳ್ತಿರಂಗಿದ್ದೀರ ಎಲ್ಲವ? ಸೊ ಇಲ್ಲಿ ಹಿಂಗೈತೆ, ಅಲ್ಲೆಲ್ಲ ಕೊಚ್ಕೊಂಡು ಹೋಗ್ತಾ ಇತ್ತು ಕಣ.
ಎಲ್ಲಿ
ಬೋರೆ ಹೊಸಳ್ಳಿ, ಚಿಲ್ಕುಂದ
ನೀನು ಹಾಕಿದ್ದಲ್ಲ
ರೋಡ್ ರೋಡ್ ಮೇಲೆಲ್ಲ ನೀರು. ಎಷ್ಟು ದಿವಸ ಆತಣ್ಣ ಕರೆಕ್ಟಾಗಿ?
ಮೂರನೇ ತಿಂಗಳು
ಹ್ಞೂ,
ಹದಿನೇಳನೇ ತಾರೀಕು.
ಮೂರನೇ ತಿಂಗಳು ಹದಿನೇಳನೇ ತಾರೀಕು, ಎರಡು ತಿಂಗಳಾ? ಹ್ಞೂ, ಇನ್ನು ಯಾವ ಸ್ಪ್ರೇನೂ ಹೊಡೆದಿಲ್ಲ? ಸ್ಪ್ರೇ ಗೊಬ್ಬರ ಏನಾರು ಕೊಟ್ಟಾ?
ಏನು ಕೊಟ್ಟಿಲ್ಲ, ಕಳೆ ತೆಗೆದುಬಿಟ್ಟು ಕ್ರಂಚಿಂಗು.
ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಗೊಬ್ಬರ. ಹಾಂ, ಆಮೇಲೆ
ಹ್ಞೂ ಅವ್ರದ್ದು ಶಿವ ಅವ್ರದ್ದು ಹೆಂಗೈತಂತೆ ಅಣ್ಣ? ಈಗ ಶಿರಂಗಾಲ ಹೋಗ್ಬೇಕಂತ ಅಂದರೆ ಎಲ್ಲ ಹೋಗ್ಬೇಕು ನಾನು?
ಹೆಬ್ಬಾಲೆ,
ಹೆಬ್ಬಾಲೆ ಹೋಗೇ ಹೋಗ್ಬೇಕಾ?
ಇಲ್ಲಾಂದ್ರೆ ಕಣಗಾಲು, ಕಟಾಸಳ್ಳಿ.
ಹ್ಞೂ, ಈಗೊಂದು ಪ್ಲೇಸಿಗೆ ಹೋಗ್ತೀನಿ, ಅದು ಹೇಳ್ತೀನಿ.
ಹಾಂ
ಅಲ್ಲೇ ನಾಲ್ಕು ನಾಲ್ಕು ಮರಿ ಬತ್ತಾವೆ.
ಹಾಂ
ನೀವು ಮೂರು ತಿಂಗಳೊತ್ತಿಗೆ ಹೋಸತಿ ಹಂಗೆ ಕುಡ್ಕೊಳತ್ತಿದು.
ಹಾಂ ಈ ಕಳೆ ತೆಗೆದ್ಬಿಟ್ಟು ಕ್ರಂಚಿಂಗ್ ಮಾಡಿ ಆಮೇಲೆ ಒಂದು ಹತ್ತು ದಿವಸ ಬಿಟ್ಟು ಗೊಬ್ಬರ ಕೊಡೋದು, ಹತ್ತು ಇಪ್ಪತ್ತಾರು
ಹ್ಞೂ ಹ್ಞೂ ಹ್ಞೂ
ಅಲ್ವಾ? ಈ ಕ್ರಂಚಿಂಗ್ದು ಅದು ಅರ್ಧ ಕ್ಯಾನವಲ್ಲ ಎಂತ ಮಾಡೋದು ಸಾಕಾಯ್ತದ ಅದೇ
ಹ್ಞೂ ಆದರೆ ನೋಡು, ಇಲ್ಲಾಂದರೆ ಫೋನ್ ಮಾಡು.
ಅಲ್ಲ, ಅರ್ಧ ಅರ್ಧ ಕ್ಯಾನ್ ಐತೆ ಐದೆ.
ಅರ್ಧ ಕ್ಯಾನ್ ಆದರೆ ಎಷ್ಟು, ಒಂದೂವರೆ ಬ್ಯಾರಲಿಗೆ ಬರುತ್ತೆ ಅಷ್ಟೇ.
ಹ್ಞೂ ಸಾಕು ಒಂದೂವರೆ ಬೇರಲಿಕ್ಕೆ.
ಹ್ಞೂ
ನೆಕ್ಸ್ಟ್ ಸಲ ಬೇಕಾದ್ರೆ ತಗೊಳ್ಳೋದು.
ಹ್ಞೂ ನೆಕ್ಸ್ಟ್ ಸತಿಗೆ ಒಂದು ಪಾವು ಕ್ಯಾನ್ ತೊಗೊಂಡ್ರೆ.
ಎಷ್ಟು ಸರಿ ಟ್ರಂಚಿಂಗ್ ಮಾಡ್ಬೇಕು?
ನಾವು ಕೆಲವರಿಗೆ ಮೂರು ಸತಿ ಮಾಡಿಸ್ತೀವಿ, ಕೆಲವ್ರಿಗೆ ನಾಲ್ಕು ಸತಿ ಮಾಡಿಸ್ತೀವಿ, ನೀವು ಕೆಲವರಿಗೆ ಎರಡು ಸತಿ ಮಾಡಿಸ್ತೀವಿ. ಶುಂಠಿ ಮೇಲೆ ಡಿಪೆಂಡು,
ಫಿಫ್ಟಿ ಮೇಲೆ ಡಿಪೆಂಡ ಇಲ್ಲ ಯಾವ ಇದ್ರ ಮೇಲೆ?
ಪಾರ್ಟಿ ಮೇಲೆ ಡಿಪೆಂಡು ಇಲ್ಲ ದುಡ್ಡು ಮೇಲೆ ಡಿಪೆಂಡು.
ಪಾಲ್ಟಿ ಮೇಲೆ ಡಿಪೆಂಡು ಅಲ್ಲ, ದುಡ್ಡಿನ ಮೇಲೆ ಡಿಪೆಂಡು ಅಲ್ಲ, ಶುಂಠಿ ಮೇಲೆ ಡಿಪೆಂಡು.
ಹಾಂ,
ಈ ವರ್ಷ ಬಿಸಿಲಿನ ನೋಡ್ತಕ್ಕೆಲ್ಲ ಕುಂತ್ಬಿಟ್ಟಾವ ಶುಂಠಿ.
ಏ ಎಲ್ಲ ಯಾರೋ ನೋಡಿ ಬೆಳ ಬೆಳಗ್ಗೆ ಬೆಳ ಬೆಳಗ್ಗೆ ಯಾರು ಕೇಳಿದ್ರು ಬೆಳಗ್ಗೆ.
ಹ್ಞೂ ಹ್ಞೂ
ಸರಿಯಾಗಿ ಹುಟ್ಟಿಲ್ಲ, ಸರಿಯಾಗಿ ಹುಟ್ಟಿಲ್ಲ.
ಹಾಂ ಹುಡ್ತಾವೆ.
ಆಮೇಲೆ ಹೊಸಬ್ರೆಲ್ಲ ಶುಂಠಿ ಹಾಕ್ಬಿಟ್ಟವ್ರು ಈ ವರ್ಷ.
ಹಾಂ
ಅವರು ಅನುಭವ ಇರೋ ಲೇಬರ್ ಕೈಲಿ ಹಾಕ್ಸಿಲ್ಲ, ಎಲ್ಲ ಉಲ್ಟಾ ಇಟ್ಬಿಟ್ಟವ್ರು ಶುಂಠಿಯ.
ಹಾಂ
ಎರಡು ಎರಡೂವರೆ ತಿಂಗಳು ಶುಂಠಿ ಬರೋಕ್ಕೆ.
ಇಲ್ಲಿ ಎಂಬ ಎಂಬತ್ತು ಚೀಲ ಹಂಗೆ ಆಗಿರೋದು ಇಲ್ಲಿ.
ಹ್ಞೂ, ಎಂಬತ್ತು ಚೀಲ ಎಲ್ಲಿ?
ಹಾಂ ಅಲ್ಲ ಗಿರಿ ವಿಟಮಿನ್ ಎಲ್ಲ ಉಲ್ಟಾ.
ಉಲ್ಟಾ ಇಟ್ಬಿಟ್ಟವ್ರೆ, ಶುಂಠಿ ತಿರುಗ್ಸಿಲ್ಲ.
ಶುಂಠಿ ಏನಾಗಿಲ್ಲ, ಎಲ್ಲ ಅವೇ, ಎಲ್ಲ ಕೆಳಗೆ ಮ್ಯಾಗ ಹೋಯ್ತಾವಂತ.
ಕೆಳಗ್ಲಿಂದ ಮೊಳಕೆ ಕೆಳಕ್ ಹೋಗಿ ಮತ್ತೆ ಮೇಕ್ ಬರ್ಬೇಕು, ಎರಡೂವರೆ ತಿಂಗಳು ಹುಟ್ಟಕ್ಕೆ.
ಹಾಂ,
ಊಟಕ್ಕೆ ಮೂರ್ ನಾಲ್ಕು ತಿಂಗಳು.
ಹ್ಞೂ,
ಅದಕ್ಕೆ
ಅದಕ್ಕೆ ಅನುಭವ ಇರೋರು ಆಗ್ಬೇಕು ಅನ್ನೋದು.
ಹ್ಞೂ ನಾವು ಇದು ಆಳುಗಳು ಮೂಟ ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಗುದ್ಲಿ ತಗೊಂಡು ನಾವೇ ಬಗಿತಾ ಇರೋದವ.
ಹ್ಞೂ ಹ್ಞೂ ಇನ್ನೂ ಒಂದು ಸ್ಪ್ರೇ, ಒಂದು ಡ್ರೆಂಚಿಂಗ್, ಒಂದು ಹುಳಿನ ಔಷಧಿ ಏನು ಮಾಡಿಲ್ಲ.
ಎಂಥದ್ದು ಮಾಡಿಲ್ಲ,
ಈಗೆಲ್ಲ ಶುರು ಹಚ್ಕೋಬೇಕು. ಮಳೆ ಇರ್ಲಿಲ್ವಲ್ಲ, ಬೇಜಾರಾಗ್ ಹೋಗಿತ್ತು.
ಹ್ಞೂ
ಮಳೆನೇ ಇಚ್ಚಿರೋಲ್ಲ.
ನಮ್ಮ ಕಡೆ ಇಲ್ಲಿಗೆ ಯಾವಾಗ ಸ್ಟಾರ್ಟ್ ಆತೋ ಅವಾಗ್ಲಿಂದ ಎಲ್ಲ ತಲೂ ಅಷ್ಟೇ ಆಂಟಿ. ಈ ವರ್ಷ ಕುಂತವ್ ಶುಂಠಿ, ಮೇಕೆ ಎದಾಳ್ತಿಲ್ಲ ಕೆಲವು ಬಿಸಿಲಿನ ಹೊಡೆತಕ್ಕೆ.
ಹ್ಞೂ
ನೀವು ಒಂಚೂರು ಅನುಭವ ಐತೆ ನೀರು ಹೊಡೆಯೋದು, ಅನುಭವದಲ್ಲಿ ನೀರು ಕೊಟ್ಕೊಂಡಿರೋ ಹೊತ್ತಿಗೆ ನಿಮ್ದು ಹಿಂಗೈತಿ.
ಅಂದರೆ ಪ್ರತಿ ದಿವಸ ಹತ್ತತ್ತೇ ನಿಮಿಷ ನಾವು ಒಣಗಲೂಬಾರ್ದು, ಶೀತನೂ ಆಗಬಾರ್ದು.
ಹ್ಞೂ ಆಗ್ಬಾರ್ದು.
ಅಲ್ಲಿ ನೀರು ಇಲ್ವಲ್ಲ ನಮ್ಮದು, ಅದ್ರಲ್ಲಿ ಮೇಂಟೈನ್ ಮಾಡ್ಬೇಕಲ್ಲ ನಾವು.
ಹ್ಞೂ
ನಮ್ ಬೋರಲ್ಲಿ ನೀರ್ ಬರೋದು ಅಷ್ಟೇ.
ಅಷ್ಟೇ ಅಷ್ಟೇ, ಹತ್ತತ್ತೇ ನಿಮಿಷ ಒಂದು ಬಟ್ಟೆನೇ, ಹಾಂ ಬಟ್ಟೆ ಇತ್ತು, ಆ ಬಡ ಆ ಬಡ ಈ ಕಡೆಗೆ ಹಾಕು ಅಷ್ಟೇ.
ಹತ್ತೇ ನಿಮಿಷ. ಹಾಂ ಹ್ಞೂ ಒಂದು ಡ್ರೆಂಚಿಂಗ್ ಕೊಟ್ಮೇಲೆ ಅಣ್ಣ ಒಂದು ಹತ್ತು ದಿವ್ಸಕ್ಕೆ ಇನ್ನೊಂದು ರೋಗ ಬರೋದಲ್ಲ ಇರಂಗೆ ಮೊದಲೇ ಡ್ರೆಂಚಿಂಗ್ ಕೊಡುವಂತೆ.
ಹ್ಞೂ ಹ್ಞೂ
ಹ್ಞೂ
ಈಗ ಅದೇ ಆಯ್ತದಲ್ವಾ, ಐದೈದು ಲೀಟ್ರ್ ಕ್ಯಾನಲ್ಲಿ ಅರ್ಧ ಅರ್ಧ ಅವೇ ಎರಡರಲ್ಲೂ ಅವೆರಡೇ ತಾನೇ, ಇನ್ಯಾವುದೂ ಇಲ್ವಲ್ಲ.
ಹ್ಞೂ ಆಗುತ್ತೆ. ಹ್ಞೂ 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 ಡೇಟ್ ಎಕ್ಸ್ಪೈರ್ ಆಗಿದ್ರೆ ಮಾತ್ರ ಹುಷಾರಷ್ಟೇ. ಒಂದು ಎರಡು ಗಿಡಕ್ಕೆ ಫಸ್ಟ್ ಕೊಟ್ಟು ನೋಡು ಒಂಚೂರ.
ಎಷ್ಟು ಟೈಮ್ ಇರ್ತದೆ ಅದು
ಅದೇ ನೋ ಡೇಟು ನೋಡು ಅಂತ ಹೇಳಿದ್ ನಿಂಗೆ ಕ್ಯಾನಲ್ಲಿ.
ತೋರ್ಸನಾ?
ಹ್ಞೂ, ನೋಡ್ಬಿಟ್ಟು ಹೇಳು. ಈಗ ಕೆಲಸ ಮಾಡ್ತಿದ್ದಿ ಮಾಡು, ಕೆಲಸ ಮಾಡ್ತಿದ್ದಿ ಮಾಡೋಣ ಈಗ, ನೋಡ್ಬಿಟ್ಟು ಹೇಳು ಅಷ್ಟೆ. ಹ್ಞೂ ಬರೋಣ. ಸೊ ಇವರ ಈ ರೀತಿ ಶುಂಠಿಯ ರಹಸ್ಯ, ಹತ್ತೇ ಹತ್ತು ನಿಮಿಷ ನೀರು ಬೋರಲ್ಲಿ ಬರ್ತಿದ್ದೆ ಅಷ್ಟು ನೀರು. ಡೈಲಿ ಹತ್ತತ್ತು ನಿಮಿಷ ನೀರು ಹೊಡೆಯೋರು ಅಷ್ಟೇ. ತೀರಾ ಒದ್ದೆನೂ ಆಗಬಾರ್ದು, ತೀರಾ ಒಣಗ್ಲೂಬಾರ್ದು. ಸೊ ಕರೆಕ್ಟಾಗಿ ಎರಡು ತಿಂಗಳು ಶುಂಠಿ.
ಹಾಂ, ಇವತ್ತು ತಾರೀಕು ಎಷ್ಟು?
ಇವತ್ತ ಇಪ್ಪತ್ತು, ಇಪ್ಪತ್ತ ಇಪ್ಪತ್ತೊಂದ ಇರಬೇಕು.
ಹದಿನಾರು ಅಂದರೆ ಹಾಂ.
ಇವತ್ತು ಇಪ್ಪತ್ತೊಂದು, ಇಪ್ಪತ್ತೊಂದು. ನೀ ಮೂರನೇ ತಿಂಗಳಿಗೆ ಎಲ್ಲಿಗೆ ನಿಲ್ಲಿಸ್ಕೊಬೇಕು ಅಲ್ಲಿಗೆ ನಿಲ್ಲಿಸ್ಕೊಂತೀತ ನಂಗೆ ಗೊತ್ತು. ಎಲ್ಲಿಗೆ ನಿಲ್ಲಿಸ್ಕೋಬೇಕು ಅಲ್ಲಿಗೆ ನಿಲ್ಲಿಸ್ಕೊಂತೀಯ ನಂಗೆ ಗೊತ್ತು.